ವೋಲ್ಟೇಜ್ ವ್ಯತ್ಯಾಸ ಏನು ಹೆಚ್ಚಾಗ್ಬೋದು ವೋಲ್ಟೇಜ್ ಅಥವಾ ಕಡಿಮೆ ಆಗ್ಬೋದು. ಆದ್ರೆ ಇದು ಎಷ್ಟು ಪ್ರಮಾಣದಲ್ಲಿ ನಾವು ಸೆಟ್ಟಿಂಗ್ ಮಾಡ್ತೀವೋ 230 ವೋಲ್ಟ್ಸ್ ನ ಸೆಟ್ಟಿಂಗ್ ಮಾಡಿದ್ರೆ ಅಷ್ಟೇ 230 ವೋಲ್ಟ್ಸ್ ಅಲ್ಲಿ ಇದು ನಮ್ಗೆ ನಮ್ಮ ಮನೆಗೆ ವಿದ್ಯುತ್ತನ್ನ ಪೂರೈಕೆ ಮಾಡುತ್ತೆ. ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ಗಳಿಗೆ ನಿಮ್ಮ ಮನೆಯಲ್ಲಿ ಇರಲೇಬೇಕಾದಂತ ಒಂದು ಸ್ಟೆಬಿಲೈಸರ್. ನಿಮ್ಮ ಮನೆಯಲ್ಲಿ ಏನಾದ್ರೂ ತುಂಬಾ ಕಾಸ್ಟ್ಲಿ ಆದ ಎಲೆಕ್ಟ್ರಾನಿಕ್ ಡಿವೈಸ್ ಅಂದ್ರೆ ನಿಮ್ಮ ಮನೆಯಲ್ಲಿ ಇರಬೇಕಾಗಿರುವಂತದ್ದು ಎಲೆಕ್ಟ್ರಾನಿಕ್ ಡಿವೈಸ್ ನೆಲ್ಲಾನು ಕೂಡ ಇದು ಸೇಫ್ ಮಾಡೋದಕ್ಕೆ ಇಟ್ಕೊಳ್ತಾ ಇದೀವಿ. ಕನ್ನಡಿಗರ ನಮಸ್ಕಾರ, ನಾನು ಜ್ಞಾನಸಿಂಧು ಸ್ವಾಮಿ. ನೋಡ್ತಾ ಇರ್ತೀನಿ ನಾನು ಯಾವಾಗ್ಲೂ ಕೂಡ. ಇವತ್ತು ನಮ್ಮ ಜೊತೆಲಿ ಶ್ರೀನಿವಾಸ ಮೂರ್ತಿ ಇದ್ದಾರೆ, ಸಾಮಾಜಿಕ ಕಾರ್ಯಕರ್ತರು, ಹಲವಾರು ಸಾಮಾಜಿಕ ಕೆಲಸಗಳಲ್ಲಿ ತೊಡಸ್ಕೊಂಡಿದ್ದಾರೆ ನನ್ನ ಹಾಗೇನೆ. ಇವತ್ತು ನನ್ನ ಮನೆಯಲ್ಲಿ ಸುಮಾರು ದಿನಗಳಿಂದ, ಸುಮಾರು ಒಂದ್ 3-4 ತಿಂಗಳಿಂದ ಅನೇಕ ಈ ಪವರ್ ಪ್ರಾಬ್ಲಮ್ ಬರ್ತಾ ಇತ್ತು. ಈ ಟಿವಿ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ವಾಟರ್ ಫಿಲ್ಟರ್, ನೀರಿಂದು ಪ್ರಾಬ್ಲಮ್ ಆಗಿರ್ಬೋದು, ಈ ತರದ್ದೆಲ್ಲ ಬಂದು ನನ್ಗೆ ತುಂಬಾನೇ ಸ್ವಲ್ಪ ತಲೆ ಬಿಸಿ ಆಗಿತ್ತು. ಹಾಗಾಗಿ ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಒಂದು ಸ್ಟೆಬಿಲೈಸರ್ ತಂದು ಕೊಟ್ಟಿದ್ದಾರೆ. ನೀವು ನಮ್ಮ ಮನೇಲಿ ನೋಡ್ತಾ ಇರ್ಬೋದು, ನಾವು ಆಟೋಮೆಟಿಕ್ ಆದ ವಾಟರ್ ಪಂಪ್ ಸೆಟಪ್ ಮಾಡಿದೀವಿ. ನೀರು ಏನಾದ್ರೂ ಮೇಲ್ಗಡೆ ಏನಾದ್ರೂ ಖಾಲಿ ಆದ್ರೆ ಅದೇ ಆಟೋಮೆಟಿಕ್ ಆಗಿ ನೀರ್ ಮೇಲೆ ಹೋಗುತ್ತೆ. ಮತ್ತೆ ನಮ್ಮನೇಲಿರುವಂತ ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ಗಳಿಗೆ ಕರೆಕ್ಟ್ ಆಗಿ ಒಂದು 230 240ರಲ್ಲಿ ವೋಲ್ಟೇಜ್ ಇರ್ಬೇಕಾಗತ್ತೆ. ಆದ್ರೆ ಈ ವೋಲ್ಟೇಜ್ ವ್ಯತ್ಯಾಸದಿಂದಾಗಿ ಹಲವಾರು ಸರಿ ಪ್ರಾಬ್ಲಮ್ ಬಂದಿತ್ತು. ಇದನ್ನ ಸಾಲ್ವ್ ಮಾಡ್ಬೇಕು ಅಂತ ಹೇಳಿ ನಾನು ಮಾತಾಡ್ಬೇಕಾದ್ರೆ ನಮ್ಮ ಸ್ನೇಹಿತರು ಒಂದು ಸ್ಟೆಬಿಲೈಸರ್ ನ ತಂದಿದ್ದಾರೆ. ಇವತ್ತು ಇದನ್ನ ಫಿಕ್ಸ್ ಮಾಡ್ತಾ ಇದೀವಿ, ನೋಡೋಣ ಇದು ಹೆಂಗ್ ವರ್ಕ್ ಮಾಡುತ್ತೆ ಅಂತ ಹೇಳಿ. ಇದು ಹೆಂಗ್ ವರ್ಕ್ ಮಾಡುತ್ತೆ ಹೇಳಿ ಸ್ನೇಹಿತರೆ?
ಸರ್, ಇದು ಆಕ್ಚುಲಿ ಇದು ಒಂದು ಎಲೆಕ್ಟ್ರಿಕಲ್ ಸೇಫ್ಟಿ ಎಕ್ವಿಪ್ಮೆಂಟು.
ಹಾ ಹಾ
ಇದೊಂದು ಯೂನಿಕ್ಕು. ಇದು ಕಮ್ಮಿ ಇದ್ರೂ ವೋಲ್ಟೇಜ್ ಜಾಸ್ತಿ ಮಾಡಿಕೊಡುತ್ತೆ ಅಥವಾ ಜಾಸ್ತಿ ಇದ್ರೂ ಕಡಿಮೆ ಮಾಡಿಕೊಡುತ್ತೆ.
ಹಾ ಹಾ ಓಕೆ.
ಯಾಕಂದ್ರೆ ನೋಡ್ಬೋದು, ಇವತ್ತು ರೂರಲ್ ಇಂಡಿಯಾದಲ್ಲಿ ಕೆಲವೊಂದು ಕಡೆ ವೋಲ್ಟೇಜೇ ಇರಲ್ಲ.
ಹ್ಮ್ ಹ್ಮ್ ಹಾ ಹಾ ಓಕೆ.
170 ಒಂದು ಬಲ್ಬ್ 0 ಕ್ಯಾಂಡಲ್ ಥರ ಇರುತ್ತೆ.
ಹ್ಮ್ ಹಾ
ಅಂತ ಟೈಮಲ್ಲಿ ಇದು ಜಾಸ್ತಿ ಮಾಡಿಕೊಡುತ್ತೆ. ಆಮೇಲೆ ಕೆಲವೊಂದ್ಸಲಿ ಟ್ರಾನ್ಸ್ಫಾರ್ಮರಿಂದ ಪಕ್ಕದ ಲೋಡ್ ಆದರೆ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ಅಂತ ಅದು ಕಡಿಮೆ ಮಾಡಿಕೊಡುತ್ತೆ.
ಹಾ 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 ಹಾ
ಇದು ಎರಡೂ ಮಾಡುತ್ತೆ. ಸ್ಟೆಪ್ ಅಪ್ ಆಗೋ ಕೆಲಸ ಮಾಡುತ್ತೆ, ಸ್ಟೆಪ್ ಡೌನ್ ಆಗೋ ಕೆಲಸ ಮಾಡುತ್ತೆ.
ಹಾ
ನೀವು ಇಲ್ಲಿ ಫೆದರ್ ಟಚ್ ಅಲ್ಲಿ ಸೆಟ್ ಮಾಡ್ಬೋದು ನಿಮ್ಗೆ desired voltage.
ಹ್ಮ್ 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 ಹ್ಮ್
Normally Indian standard 230 230 set ಮಾಡಿದ್ರೆ ಎಷ್ಟೇ ವೋಲ್ಟೇಜ್ ಕೆಇಬಿಂದ ಸಪ್ಲೈ ಇರಲಿ, ಅದು ಕರೆಕ್ಟ್ ಡಿಸೈರ್ಡ್ ವೋಲ್ಟೇಜನ್ನು ಕೊಡುತ್ತೆ.
ಹ್ಮ್ ಹ್ಮ್
ಇದೊಂದು ಅದಲ್ದಲೆ ಜೊತೆಗೆ ನಾನಾ safeties, over voltage, over loading, over heating, ಮತ್ತು ಸರ್ಜ್ ಪ್ರೊಡಕ್ಷನು, ಮತ್ತು ನ್ಯೂಟ್ರಲ್ ಫೇಲ್ಯೂರ್, ಎಲ್ಲ ಫೇಲ್ಯೂರ್ ಇರುತ್ತೆ.
okay. ಹ್ಮ್ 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 ಹ್ಮ್
ಇವಾಗ ನೋಡ್ಬೋದು, ಹೈ ಎಂಡ್ ಮನೆಗಳು ಕಟ್ಸ್ತಾರೆ, ಲಿಫ್ಟ್ ಎಲ್ಲ ಇರುತ್ತೆ, POPಗಳು ಮಾಡಿಸಿರ್ತಾರೆ.
ಹ್ಮ್
ಸಡನ್ ಆಗಿ ಮಳೆಗಾಳಿ ಬಂದಾಗ ಸಡನ್ ಸರ್ಜ್ ಬಂದು ಎಲ್ಲ ಸುಟ್ಟೋಗಿರೋದೆಲ್ಲ ನೋಡ್ತಾ ಇರ್ತಾರೆ.
ಸುಟ್ಟೋಗುತ್ತೆ.
ಅದೆಲ್ಲ ಸೇಫ್ಟಿಗೋಸ್ಕರ ಪ್ರಿಕಾಷನ್ಸ್ಗೆ ಇದನ್ನ ಹಾಕೊಂಡ್ರೆ ಖಂಡಿತ ಚೆನ್ನಾಗಿರುತ್ತೆ.
ಹಾ ಹ್ಮ್ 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 ನೋಡಿ, ಈಗ ನಮ್ಮ ಮನೇಲಿ ಶ್ರೀನಿವಾಸ್ ಅವ್ರು ಏನ್ ಹೇಳ್ತಾ ಇದಾರೆ, ನಮ್ಮ ಮನೇಲಿ ಇಲ್ಲಿ ಆಟೋಮೆಟಿಕ್ ಆದ ವಾಟರ್ ಲಿಫ್ಟಿಂಗ್ ಮಾಡುವಂತ ಇದಿರೋದು ನಮ್ಮ ಹತ್ರ water level controller ಇದೆ.
ನಾವು ಇವಾಗ water level controller
ನೀರ್ ಏನಾದ್ರೂ ಖಾಲಿ ಆದ್ರೆ ಅದು ಮೇಲಿಂದ ನೀರ್ನ ಪಂಪ್ ಮಾಡಿ ಮೇಲ್ಗಡೆ ತುಂಬಿಸುತ್ತೆ. ಇದು ನಮ್ಗೆ ಸುಮಾರು ಸರಿ ಒಂದು 7-8 ಸರಿ ಇದು ಸುಟ್ಟೋಗ್ಬಿಟ್ಟು ಮೋಟ್ರು ಕೂಡ ಪ್ರಾಬ್ಲಮ್ ಆಗಿ ಮೋಟ್ರು ಕೂಡ ಸುಟ್ಟೋಗ್ಬಿಟ್ಟಿತ್ತು. ಜೊತೆಗೆ ಮನೆ ಒಳಗಡೆ ಇರುವಂತ ವಾಟರ್ ಫಿಲ್ಟರ್ ವೈರ್ ಕೂಡ ಕೆಟ್ಟೋಗಿ ಅದು ಕೂಡ ಸುಟ್ಟೋಗ್ಬಿಟ್ಟಿತ್ತು.
burner.
ಹಾಗಾಗಿ ಈ ತರದ್ ಏನಾದ್ರೂ ಬೇಕು ಅಂತ ಹೇಳಿದಾಗ ಇದನ್ನ ತಂದಿದ್ದಾರೆ. ಬನ್ನಿ ನಮ್ಮ ಮನೆ ಒಳಗಡೆ ಹೋಗೋಣ. ನಮ್ಮ ಮನೆ ಎಲೆಕ್ಟ್ರಾನಿಕ್ ಏನೇನ್ ವಸ್ತುಗಳು ಹೇಗೆ ಕೆಲಸ ನಿರ್ವಹಣೆ ಮಾಡ್ತಾ ಇದೆ ಇದನ್ನೆಲ್ಲ ಹಾಕ್ಸಿದಾದ್ಮೇಲೆ ನಮ್ಮ ಮನೆಗೆ ಹಾಕ್ಸಿರೋದನ್ನ ಡಿವೈಸ್ ಕೂಡ ತೋರಿಸ್ತೀನಿ ನಾನು. ನೋಡ್ಬೋದು. ಈಗ ಟಿವಿಗೆ ಹೇಗೆ ಕೆಲಸ ಮಾಡುತ್ತೆ ಇದು, ಈ ತರದ್ದು ಒಂದು ದೊಡ್ಡ ಟಿವಿಗೆ?
TV home ಥಿಯೇಟರ್ನಲ್ಲಿ ಇವಾಗ ಅದು ಈವನ್ ಸಜೆಸ್ಟ್ ಮಾಡೇ ಮಾಡ್ತಾರೆ ಬೇರೆ ಕೆಲವೊಂದು ಕಂಪ್ನಿಗಳು. ನಾನೇನು ಹೇಳ್ತೀನಿ ಅಂದರೆ, ಇವಾಗ ಟಿವಿಗೆ, ಫ್ರಿಜ್ಗೆ, ಎಸಿಗೆ ಇಲ್ಲಲ್ಲೇ ಒಂದೊಂದು ಜಾಗ, ಅದಕ್ಕೊಂದು ವೈರಿಂಗು, ಅದಕ್ಕೊಂದು ಪ್ಲಗ್ಗು, ಸ್ಪೇಸ್ ಮ್ಯಾನೇಜ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಅದ್ರ ಬದಲು ಒಂದು ಸೆಂಟ್ರಲೈಸ್ಡ್ ಒಂದು ಇಟ್ಕೊಳ್ಳೋದು ಒಳ್ಳೇದು. ಇವಾಗ ಇವ್ರು ಆಲ್ರೆಡಿ ಇಲ್ಲಿದೆ, ಟಿವಿ ಅವ್ರ ಜೊತೆಲಿ ತಂದಿರೋದು.
ಹಾ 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 ಹಾ
ಒಳಗಡೆ ಒಂದು ನಾವು ಇವಾಗ 2 kV ಮಾಡ್ತಾ ಇದ್ದೀವಿ.
ಹ್ಮ್ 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 ಈಗ ಇದಕ್ಕೆ ಈಗ ವಾಷಿಂಗ್ ಮಿಷಿನ್ಗೆ ನೋಡಿ ಒಂದು ಅಡಾಪ್ಟರ್ ಹಾಕ್ಬಿಟ್ಟು ನಾವು ಇದನ್ನ ಚಲಾವಣೆ ಮಾಡ್ತಾ ಇದ್ವಿ.
ಸೊ ಸೇಫ್ಟಿ,
ಈಗ ಇವ್ರು ಹೇಳ್ತಾ ಇರೋ ರೀತಿ ಒಂದು ಸೆಂಟ್ರಲೈಸ್ ಆಗಿ ನಾವು ಒಂದು ಸ್ಟೆಬಿಲೈಸರ್ ಹಾಕ್ತಾ ಇರೋದ್ರಿಂದ ಮನೆಯಲ್ಲಿರುವಂತ ಎಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ಗಳಿಗೆ, ಟಿವಿ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಅಥವಾ washing machine ಆಗಿರ್ಬೋದು, AC ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಇದು ಕೆಲಸ ಮಾಡುತ್ತೆ.
ಪ್ರತಿಯೊಂದು ಸೇಫ್ಟಿ ಇರುತ್ತೆ. AC purifier
ನೋಡಿ, ಈಗ ನಾನು ಕೊಂಡ್ಕೊಂಡಿರೋದು ಈ ಸ್ಟೆಬಿಲೈಸರ್. ಇದು ಹೇಗೆ, ಇದೆಷ್ಟು ಕೆವಿದು?
2 kV, 2 kV.
2 ಕೆವಿದು. ಇದು ಹೇಗೆ ಕೆಲಸ ಮಾಡುತ್ತಿದ್ದು? ಹ್ಮ್
ಸ್ನೇಹಿತರೆ ನೋಡಿ, ಇದು ಇಲ್ಲಿ ವೋಲ್ಟೇಜ್ ಹತ್ರ ಬನ್ನಿ ಸರ್.
ಹ್ಮ್
ವೋಲ್ಟೇಜ್ ಔಟು ಅಂದರೆ 230 ಕೊಡ್ತಾ ಇದೆ. ವೋಲ್ಟೇಜ್ ಇನ್ನು 250 ಎಬೋ ಇದೆ.
ಹ್ಮ್ ಹ್ಮ್ ಹ್ಮ್
ಇವನ್ ರಾತ್ರಿನಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ಇದು. ಸೊ ಆದ್ರಿಂದ ಇಲ್ಲಿ ಹೆವಿ ವೋಲ್ಟೇಜ್ ಬಂದು ಪದೇ ಪದೇ ಎಕ್ವಿಪ್ಮೆಂಟ್ಗಳು ಆನ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ಸೊ ಸುಟ್ಟೋಗೋದೆಲ್ಲ ಆಗ್ತಾ ಇತ್ತು. ಇವಾಗ ಇದನ್ನ ಹಾಕಿದೀವಿ, ಇದು ಆ ಥರ ಪ್ರಾಬ್ಲಮ್ ಇನ್ನೂ ಸಾಲ್ವ್ ಬರೋದಿಲ್ಲ.
ಹ್ಮ್ ಹ್ಮ್
ಇಲ್ಲಿ ನೋಡ್ತಾ ಇರ್ಬೋದು, ವೋಲ್ಟೇಜನ್ನ ಕರೆಕ್ಷನ್ ಮಾಡಿ ಕೊಡ್ತಾ ಇದೆ.
ಹ್ಮ್
ವೋಲ್ಟೇಜ್ KEB ಇಂದ ಬರ್ತಾ ಇರೋದು 250 ಎಬೋ ಇದೆ.
ಓಕೆ ಓಕೆ ಹ್ಮ್
ನಾವು ಇದು ಸ್ಟೆಬಿಲೈಸರ್ ವೋಲ್ಟೇಜ್ ಕರೆಕ್ಟ್ ಮಾಡಿ 230 ಕೊಡ್ತಾ ಇದೆ. ಮತ್ತೆ ನಿಮ್ಗೆ ಇಲ್ಲಿ ಬೇಕಾದ ಫೆದರ್ ಟಚ್ ಬಟನ್ ಇದೆ, ಎಷ್ಟು ಬೇಕು ಅಷ್ಟು ಸೆಟ್ ಕೂಡ ಮಾಡ್ಬೋದು.
ಹ್ಮ್ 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 okay
ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ, ಬೇಸಿಗೆ ಕಾಲದಲ್ಲಿ ಇನ್ನೂ ಕಡಿಮೆ ಆಗುತ್ತೆ. So voltage fluctuation avoid ಮಾಡುತ್ತೆ, ಜೊತೆಗೆ ನಾನಾ ಸೇಫ್ಟೀಸ್ ಇರುತ್ತೆ.
ಹ್ಮ್
ಇದೊಂದು ಒಳ್ಳೆ ಯೂನಿಕ್ ಪ್ರಾಡಕ್ಟು, ಎಲ್ಲರೂ ಹಾಕೊಳ್ಳೋದು ಒಳ್ಳೇದು.
ಓಕೆ, ನಿಮ್ಮ ಮನೆ ವೈರಿಂಗ್ ಆಗಿರ್ಬೋದು, ಜೊತೆಗೆ ನಿಮ್ಮ ಎಲೆಕ್ಟ್ರಾನಿಕ್ ಡಿವೈಸ್ ನ ಯಾವುದೇ ರೀತಿಯ ಹಾನಿ ಮಾಡಿದಾಗ ಈ ಸ್ಟೆಬಿಲೈಸರ್ ತಡೆಯುತ್ತೆ. ಮುಖ್ಯವಾಗಿ ನಾನು ಈ ವಿಡಿಯೋನ ಮಾಡೋದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಶ್ರೀನಿವಾಸ ಮೂರ್ತಿ ಅವರು ನಮ್ಮ ಹಾಗೆ ಅನೇಕ ರೀತಿಯ ಸಾಮಾಜಿಕ ಕೆಲಸದಲ್ಲಿ ತೊಡಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಪ್ರಾಡಕ್ಟ್ಸ್ ನ ಸೇಲ್ ಮಾಡಿ ಬರುವಂತ ಲಾಭಾಂಶದಲ್ಲಿ ನಮ್ಮ ಸಿಗ್ನಾ ಯುವ ಸಂವಾದ ಕೇಂದ್ರದ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಆಗಿರ್ಬೋದು, ಕಂಪ್ಯೂಟರ್ ಶಿಕ್ಷಣ ಕಲಿಯೋದಕ್ಕೆ ಅವರ ಎಜುಕೇಶನ್ಗೆ ಸಪೋರ್ಟ್ ಮಾಡೋದಾಗಿರ್ಬೋದು, ಮತ್ತೆ ನಾವು ಏನ್ ಪರಿಸರದ ಬಗ್ಗೆ ಏನ್ ಕೆಲಸ ಮಾಡ್ತಾ ಇದೀವಿ, ಗಿಡ ನೆಡೋದಾಗಿರ್ಬೋದು, ಈ ತರದ ಎಲ್ಲ ಕೆಲಸಗಳಿಗೆ ಅವರು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಮತ್ತು ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ.
ನಾನು ಮಾಡ್ತೀನಿ. ಇನ್ನೊಂದು ಪಾಯಿಂಟ್ ಸ್ನೇಹಿತರೆ, ದಯವಿಟ್ಟು ಯಾರೆಲ್ಲ ಎಲೆಕ್ಟ್ರಿಕಲ್ ರಿಲೇಟೆಡ್ ಬಿಸ್ನೆಸ್ ಮಾಡ್ತಾ ಇದ್ದೀರಿ, ದಯವಿಟ್ಟು ಇದನ್ನ ಸಜೆಸ್ಟ್ ಮಾಡಿ.
ಹಾ ಹಾ
ನೀವು ಸಜೆಸ್ಟ್ ಮಾಡಿದ್ರೆ ನಿಮಗೆ ರೆಫರಲ್ ಬೋನಸ್ ಇರುತ್ತೆ, ನಿಮಗೆ ಒಂದು ಖಂಡಿತ ಒಂದು ಒಳ್ಳೆಯ ಇನ್ಕಮ್ ಇದರಿಂದ ಜನರೇಟ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವು 2 kV 2000 kVವರೆಗೂ ಮಾಡ್ತೀವಿ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಸ್ಟೆಬಿಲೈಸರ್ನ.
ಹ್ಮ್
ಮತ್ತು ಆಲ್ ಓವರ್ ಇಂಡಿಯಾ ನಮ್ಮದು ಡೀಲರ್ ಸರ್ವಿಸ್ ನೆಟ್ವರ್ಕ್ ಇರೋದ್ರಿಂದ 40 ವರ್ಷ ನಾವು ಆಲ್ರೆಡಿ ಈ ಫೀಲ್ಡಲ್ಲಿ ಇರೋದ್ರಿಂದ ನಿಮಗೆ ಇದು ಝೀರೋ ಮೇಂಟೆನೆನ್ಸ್ ಪ್ರಾಡಕ್ಟು, ಏನೂ ಪ್ರಾಬ್ಲಮ್ ಬರಲ್ಲ. ಸೊ safety ಇರುತ್ತೆ.
Okay
ದಯವಿಟ್ಟು ಎಲ್ಲರೂ ಇದನ್ನು ಸಜೆಸ್ಟ್ ಮಾಡಿ. ಇದೊಂದು ಸಮಾಜ ಕಟ್ಟುವ ಕೆಲಸನೂ ಆಗುತ್ತೆ, ಜೊತೆಗೆ ನಮಗೂ ಒಂದು ಸಣ್ಣ ಬಿಸ್ನೆಸ್ಸು ಆಗುತ್ತೆ.
okay, thank you very much Srinivas ಅವರೇ.
ದಯವಿಟ್ಟು ಸಜೆಸ್ಟ್ ಮಾಡಿ.
ಒಳ್ಳೆ ಸ್ಟೆಬಿಲೈಸರ್ ಅನ್ನ ತಂದ್ಕೊಟ್ಟಿದ್ದೀರಾ.
ಒಳ್ಳೇದು ಒಳ್ಳೇದು ಒಳ್ಳೇದು.
ನಿಮ್ಮ ಏನು ಬಿಸ್ನೆಸ್ ಗ್ರೋತ್ ಆಗ್ಲಿ, ನಿಮ್ಮ ಸಾಮಾಜಿಕ ಕೆಲಸಗಳು ಕೂಡ ಗ್ರೋತ್ ಆಗ್ಲಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಈಗ ಶ್ರೀನಿವಾಸ ಮೂರ್ತಿ ಅವರು ಬೆಳೆಯೋದಲ್ಲದೆ ನಿಮಗೂ ಒಂದು ಅವಕಾಶವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಈಗಾಗ್ಲೇ ಏನು ಚಿಕ್ಕ ಚಿಕ್ಕ ಫ್ಯಾಕ್ಟರಿ ಆಗಿರ್ಬೋದು, ಕಾರ್ಖಾನೆಗಳಾಗಿರ್ಬೋದು, ಅಥವಾ ಏನು ಈಗಾಗ್ಲೇ ನೀವು ಒಂದು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅವ್ರಿಗೊಂದು ಅವಕಾಶನ ತೆಗೆದುಕೊಡ್ತಾ ಇದ್ದಾರೆ. ಇಡೀ ಕರ್ನಾಟಕ, ಇಡೀ ದೇಶದಾದ್ಯಂತ ಇದನ್ನ ಡೀಲರ್ಶಿಪ್ ಅನ್ನ ಕೊಡ್ತಾ ಇದ್ದಾರೆ. ನೀವು ಇದನ್ನ ಡೀಲರ್ಶಿಪ್ ಅನ್ನ ತೆಗೆದುಕೋಬಹುದು. ಜೊತೆಗೆ ನಿಮ್ಗೆ ಎಷ್ಟು ಕೆವಿ ಬೇಕೋ ಆರ್ಡರ್ ಕೊಟ್ರೆ ಆ ತಕ್ಷಣವೇ ಬೇಗ ರೆಡಿ ಆಗಿ ನಿಮ್ಗೆ ಬರುತ್ತೆ. 2 kV, 25 kV, 100 kV ಇಂದ ಹಿಡ್ಕೊಂಡು 500 kV hospital ಆಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಾಗಿರ್ಬೋದು, ಅಥವಾ ಇನ್ನೂ ದೊಡ್ಡ ದೊಡ್ಡ ಮನೆಗಳಿಗಾಗಿರ್ಬೋದು, ಎಲ್ಲದಕ್ಕೂ ಉಪಯೋಗ ಆಗುವಂತ ಸ್ಟೆಬಿಲೈಸರ್ ಅನ್ನ ಎಲ್ಲರೂ ಮನೆಯಲ್ಲೂ ಇಟ್ಕೊಳ್ಬೇಕಾಗಿದ್ದಂಥ ಸ್ಟೆಬಿಲೈಸರ್ ಅನ್ನ ನೀವು ಮಾರಾಟ ಮಾಡೋದಕ್ಕೆ ಅವಕಾಶ ಇದೆ. ಈ ಅವಕಾಶವನ್ನ ನೀವು ಬಳಸ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರುವಂತ ಸ್ಕ್ರೀನ್ಗೆ ನೀವು ಕಾಲ್ ಮಾಡಿ. ನೀವೇನಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಂತಿದ್ರೆ ಈ ಅವಕಾಶವನ್ನ ಬಳಸ್ಕೊಂಡು ಬಿಸ್ನೆಸ್ ಮಾಡಿ, ನೀವು ಕೂಡ ಗ್ರೋತ್ ಆಗಿ.
ಹಾಗೆ ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ.
ಜೊತೆಗೆ ಈ ಚಾನಲ್ ಅಲ್ಲಿ ನಾವು ಇಂಥ ಇನ್ಫಾರ್ಮೇಟಿವ್ ಆದ ಹಲವಾರು ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ನಿಮಗೆ ಬಿಸ್ನೆಸ್ ನ ಅವಕಾಶಗಳನ್ನ ಕೂಡ ಸೃಷ್ಟಿ ಮಾಡ್ತಾ ಇರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಬಟನ್ ಐಕಾನ್ನ ನೀವು ಕ್ಲಿಕ್ ಮಾಡಿ. ನೀವು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ ಮತ್ತೆ ಕಾಮೆಂಟ್ ಮಾಡಿ. ನಿಮ್ಗೆ ಯಾವ ರೀತಿ ವಿಡಿಯೋಗಳು ಬೇಕೋ ಹೇಳಿ, ನಾವು ಈ ರೀತಿ ವಿಡಿಯೋಗಳನ್ನ ಮಾಡ್ತೀವಿ. ಎಲ್ರಿಗೂ ನಮಸ್ಕಾರ.